ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ಮಾಡ್ತಾ ಇರುವಂಥ ಒಂದು ರೆಸಿಪಿ ಸಿಂಪಲ್ ಆದೊಂದು ಗಡ್ಗಿ ಪನ್ನೀರ್ ಪಲಾವ್ ಮಾಡಿ ತೋರಿಸ್ತಾ ಇದ್ದೀನಿ. ಅಗದಿ ಸಿಂಪಲ್ ಆದಂಥ ಪನ್ನೀರ್ ಪಲಾವ ಗಡ್ಗೊಳಗೆ ಮಾಡೋದು, ಅದು ಹೆಂಗೆ ಮಾಡ್ಕೊಳ್ಳೋದು ನೋಡ್ಕೊಂಡು ಬರ್ರಿ. ಅದಕ್ಕಿಂತ ಮುಂಚೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಬರ್ರಿ ಹಂಗಾರೆ ಪನ್ನೀರದ ಪಲಾವ್ ಹೆಂಗೆ ಮಾಡೋದು ನೋಡೋಣ. ನೋಡಿರಿ, ಪನ್ನೀರ್ ಪಲಾವ್ ಮಾಡ್ಲಿಕ್ಕೆ ನಾನು ಒಂದಿಷ್ಟು ಗ್ರೀನ್ ಪೀಸ್ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು, ಒಂದು ಐವತ್ತು ಗ್ರಾಮಷ್ಟು ಪಲ ಇದನ್ನು ಪನ್ನೀರ್ ತೊಗೊಂಡಿದ್ದೀನಿ, ಒಂದು ಇಂಚಷ್ಟು ಅಲ್ಲ ತುರ್ಕೊಂಡಿದ್ದೀನಿ, ಒಂದೆರಡು ಹಸಿ ಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಬದಾಮ್ ಪುಲ, ಒಂದು ಮೂರು ಏಲಕ್ಕಿ, ಒಂದೆರಡು ಪಲಾವ್ ಎಲೆ, ಒಂದೆರಡು ಇಂಚಷ್ಟು ದಾಲ್ಚಿನ್ನಿ, ಆಮೇಲೆ ಒಂದು ಐದರಿಂದ ಆರು ಲವಂಗ ಮೆಣಸು, ಆಮೇಲೆ ಒಂದು ಐದರಿಂದ ಆರು ಲವಂಗ, ಸ್ವಲ್ಪ ಜಾಯಿಪತ್ರಿ ಇಷ್ಟು ತೊಗೊಂಡಿದ್ದೇನೆ. ಆಮೇಲೆ ರುಚಿಗುಪ್ಪ, ಗೋಡಂಬಿ ಮತ್ತು ಜೀರಾ ಅಕ್ಕಿ ತೊಗೊಂಡಿದ್ದೇನೆ ನೋಡಿರಿ. ಒಂದು ದೀಡ್ ಗ್ಲಾಸ್ ಆಗುವಷ್ಟು ಒಂದು ಜೀರಾ ಅಕ್ಕಿ, ಈ ಗ್ಲಾಸ್ಲಿ ಒಂದು ದೀಡ್ ಗ್ಲಾಸ ಜೀರಾ ಅಕ್ಕಿ ತೊಗೊಂಡಿದ್ದೇನೆ. ಇವಾಗ ಆಲ್ರೆಡಿ ನಾನು ಒಂದು ಗಡಿಗೆ ಇಟ್ಕೊಂಡಿದ್ದೇನೆ ನೋಡಿರಿ. ಅದರಲ್ಲಿ ಒಂದು ಮೂರಿಂದ ನಾಲ್ಕು ಚಮಚ ತುಪ್ಪನೂ ಹಾಕ್ಕೊಂಡಿದ್ದೇನೆ. ಇವಾಗ ಗ್ಯಾಸ್ ಆನ್ ಮಾಡ್ತೇನೆ. ಇನ್ನೂ ಸ್ವಲ್ಪ ನೀವು ಬೇಕಾದ್ರೆ ತುಪ್ಪ ಹಾಕ್ಕೊಬೋದು, ನಾನು ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೋತೇನೆ. ಅದಕ್ಕೆ ಭಾರಿ ಟೇಸ್ಟನ್ನು ಆಕೈತಿ ನೋಡ್ರಿ. ಇದು ಗಡಿಗೆ ಒಳಗೆ ಮಾಡಿದ್ದಂತೆ ಟೇಸ್ಟ್ ನಿಮ್ಗೆ ಹೇಳಕ್ಕೆ ಬೇಡ, ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ನೋಡಿರಿ. ಎಣ್ಣೆ ಕಾದೈತಿ. ನಾನು ಇವಾಗೆಲ್ಲ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೋತೇನೆ. ನಿಮಗೆ ತೋರಿಸಿದಂಥ ಮಸಾಲೆನ ಎಲ್ಲ ಇದಕ್ಕೆ ನಾನು ಆ್ಯಡ್ ಮಾಡ್ಕೋತೇನೆ ನೋಡಿರಿ. ಭಾಳ ಎಣ್ಣೆ ಉಗಾ ಬರೋ ಮಟ್ಟ ಕಾಯಿಸ್ಬೇಡ್ರಿ ಯಾವ ಅಡುಗೆಗೂ. ನಾರ್ಮಲಾಗಿ ಕಾದಾಗನ ನಾವು ಮಸಾಲೆ ಹಾಕ್ಕೋಬೇಕು. ಭಾಳ ಎಣ್ಣೆ ಕಾಯೋ ಮಟ್ಟ ಬಿಟ್ವಿ ಅಂತಂದ್ರೆ ಅದೇನಾಕೈತಿ, ತುಪ್ಪ ಆಗಲಿ ಎಣ್ಣೆ ಆಗಲಿ ಅದು ಆಗಲೇ ಸ್ಮೆಲ್ ಒಂಥರ ಹೊತ್ತು ಬಾಸ ಬಂದಂಗೆ ಬಂದುಬಿಡತ್ತೆ. ಇವಾಗ ನೋಡಿರಿ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಬೇಕಂದ್ರೆ ಎಣ್ಣೆ ಒಳಗೂ ಮಾಡ್ಕೋಬೋದು ರೀ, ಆದರೆ ಇದೊಂದು ಸ್ಪೆಷಲ್ ತುಪ್ಪದೊಳಗನ ಮಾಡ್ಬೇಕಾದಂಥದ್ದು. ಅದ್ರ ಇಲ್ಲ ಅಂದ್ರೆ ನೀವು ಎಣ್ಣೆ ಒಳಗೂ ಮಾಡ್ಕೋಬೇಕು, ಚಲೋನ ಆಕೈತಿ. ಆಮೇಲೆ ಇದು ಅಲ್ಲ ನೋಡಿರಿ, ತುರಿದೇನ್ರಿ ಇದನ್ನೆಲ್ಲ ಅಲ್ಲ ತುರಿದಂಥ ಅಲ್ಲನ ಹಾಕ್ತಾ ಇದ್ದೇನೆ. ಆಮೇಲೆ ಮಟ್ರ ಹಾಕ್ತೇನೆ. ಈ ಮಟ್ರ ಹಾಕಿ ಇವನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋತೇನೆ. ಆಮೇಲೆ ಗೋಡಂಬಿ ಹಾಕ್ತೀನಿ ನೋಡಿರಿ. ಗೋಡಂಬಿ ಮೊದಲೇ ಹಾಕೋದ್ರಿಂದ ಹೊತ್ತುತ್ತಾವ ಅಂತೇಳಿ ಇವಾಗ ಹಾಕ್ತಾಯಿದ್ದೀನಿ. ಅಷ್ಟನ್ನು ಕೂಡಿ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ.
ಆಮೇಲೆ ಸ್ವಲ್ಪ ಉಪ್ಪು ಹಾಕ್ತೇನೆ ನೋಡ್ರಿ ಅದಕ್ಕೆ. ಸ್ವಲ್ಪ ಕಲರ್ ಚೇಂಜ್ ಭಾಳ ಹಾಕ್ಬೇಡ್ರಿ ಇವಾಗನ, ಸ್ವಲ್ಪ ಅಕ್ಕಿ ಹಾಕಿದ್ಮೇಲೆ ಹಾಕಬೇಕು. ಇವಾಗ ಇದನ್ನು ಚೆನ್ನಾಗಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಹಾಕೊಂಡು ಐದು ನಿಮಿಷ ಇದು ಫ್ರೈ ಆಗಲಿ. ನೋಡ್ರಿ, ಇದು ಎಲ್ಲ ಫ್ರೈ ಆಗೈತಿ. ಇವಾಗ ನಾನು ತೊಗೊಂಡಂಥ ಅಕ್ಕಿನ ಇದ್ರೊಳಗೆ ಆ್ಯಡ್ ಮಾಡ್ಕೊತೀನಿ. ಕ್ಲೀನಾಗಿ ತೊಳ್ಕೊಂಬಂದಿದ್ದೀನಿ ಅಕ್ಕಿ. ಇದನ್ನು ಸರಿಯಾಗಿ ಇದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ. ಇದು ಸಿಂಪಲ್ಲಾಗಿ ಏನು ತಿನ್ನಕ್ಕೆ ಬಾಯಿಗೆ ರುಚಿ ಹತ್ತು ಇವತ್ತು ಇವತ್ತು ಬೇರೆ ಏನರ ಮಾಡ್ಕೋಬೇಕಂದಾಗ ಇದು ಪಲಾವ್ ಮಾಡ್ಕೊರಿ, ಮಸ್ತ್ ಇರ್ತೈತಿ. ಇದಕ್ಕೊಂದು ನೀವು ರೈಸ್ಗೆ ಅಥವಾ ಸಾರು ಮಾಡ್ಕೋಬೋದು ಅಥವಾ ರೈತಾನು ಮಾಡ್ಕೋಬೋದು. ಬಟ್ ಸಿಂಪಲ್ ಅದೊಂದು ತಿಳಿ ಸಾರು ಮಾಡ್ಕೊಂಡ್ರಂತ ಬೆಸ್ಟ್ ಆಗ್ತತ್ತೆ. ಇವಾಗ ನೋಡ್ರಿ, ಇದಕ್ಕೆ ನಾನು ಉಪ್ಪು ಉಪ್ಪನ್ನು ಹಾಕ್ತೇನೆ. ಸರಿಯಾಗಿದೆ ಬೆಂದ್ಕೋಬೇಕು ನೋಡ್ರಿ ಅದ್ರೊಳಗೆ. ಆಮೇಲೆ ನಾನು ಯಾವ ಗ್ಲಾಸ್ಲೆ ಅಕ್ಕಿ ತೊಗೊಂಡಿದ್ರಲ್ಲ ಆ ಗ್ಲಾಸ್ಲೆ ನೀರು ಹಾಕ್ತೇ ಹಾಕ್ತೇನೆ ರೀ. ದೀಡ್ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ಆಮೇಲೆ ನಾನು ಮೂರು ಗ್ಲಾಸ ನೀರು ಹಾಕ್ತಾಯಿದ್ದೇನೆ ನೋಡಿರಿ. ಮೂರು ಗ್ಲಾಸ್ ನೀರು ಹಾಕಿ ನಾವು ಮುಚ್ಚಿಬಿಟ್ವಿ ಅಂತಂದ್ರೆ ಇದು ಪಲಾವ್ ಆಗುತ್ತೆ. ಹನ್ನೆರಡು ಸತಿ ನೋಡೋ ಅವಶ್ಯಕತೆಯೇ ಇಲ್ಲ. ಇವಾಗ ನೋಡ್ರಿ, ಇದನ್ನು ನಾನು ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ ಇದ್ರ ಮೇಲೆ. ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಇದೆ, ನೀವು ಮಾಡಿ ನೋಡಲೇಬೇಕಾದಂಥ ಒಂದು ರೆಸಿಪಿ ಇದೆ. ಇವಾಗ ಇದನ್ನು ಮುಚ್ತೀನಿ, ಆಮೇಲೆ ಕೊತ್ತಂಬರಿದು ಹಾಕೋಣ. ನೋಡ್ರಿ, ಪನ್ನೀರದ ನಿಮಗೆ ಪಲಾವ್ ಮಾಡ್ಲಿಕ್ಕೆ ಪನ್ನೀರ್ ತೋರಿಸಿನಿಲ್ಲ, ಈಗ ಪನ್ನೀರ್ ಅದನ್ನು ಹುರ್ಕೋಬೇಕ್ರಿ ನಮ್ಮ ಎಣ್ಣೆ ಒಳಗೆ. ಪನ್ನೀರನ್ನು ಇದನ್ನು ಮಾಡ್ಕೊಳ್ಳೋಕೆ ನಾನು ಒಂದು ಫ್ಯಾನ್ ಇಟ್ಕೊಂಡಿನಿ ಆಲ್ರೆಡಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಜರ ಕಾಯಿಲಿ. ಆಮೇಲೆ ಬಿರಿಯಾನಿ ಮಾತ್ರ ರೆಡಿ ಆಗೈತ್ರಿ. ಇವಾಗ ನಾನು ಈ ಪನ್ನೀರನ್ನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೇನೆ ನೋಡ್ರಿ. ನೋಡ್ರಿ, ಇವಾಗ ನಾನು ಮಾಡಿದಂಥ ಗಡಿಗೆ ಬಿರಿಯಾನಿ ತೋರಿಸ್ತೇನೆ ನಿಮಗೆ. ಭಾರಿ ಸೂಪರ್ ಅಂದ್ರೆ ಸೂಪರಾಗಿ ಬಂದೈತಿ. ಸ್ವಲ್ಪ ಇದ್ರ ಮೇಲೆ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಆಮೇಲೆ ನಿಮಗೆ ತೋರಿಸಿದಂಥ ಪನ್ನೀರ್ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಇದ್ರ ಮೇಲೆ ಹಾಕಿದ್ರೆ ಪನ್ನೀರ್ ಮತ್ತು green chilli green peas pulao ready ಆದಂಗೆ. ಸ್ವಲ್ಪ ಇದ್ರ ಮೇಲೆ ಕೊತ್ತಂಬರಿ ಉದುರಿಸ್ಕೊಂಡು ಮತ್ತೊಂದು ಐದು ನಿಮಿಷ ಇದನ್ನು ಮುಚ್ಚಿಡೋಣ್ರಿ.
ನೋಡಿದ್ರಲ್ಲ ಇವಾಗ ನನ್ನ ಗ್ರೀನ್ ಪೀಸ್ ಮತ್ತು ಪನ್ನೀರ್ ಪಲಾವ್ ಯಾವ ಥರ ಮಾಡೀನಿ, ಅದಕ್ಕೆ ಏನೇನು ಇಂಗ್ರೀಡಿಯಂಟ್ ಬೇಕಂತ ತೋರಿಸೀನಿ. ಅದಕ್ಕೆ ಭಾಳ ಅಂದ್ರೆ ಭಾಳ ಕಮ್ಮಿ ಸಾಮಗ್ರಿ ಹತ್ತೈತ್ರಿ, ಅಟ್ಟ ಟೇಸ್ಟ್ ಕೂಡ ಆಗಿರ್ತೈತಿ. ಇದು ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ, ಈ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ ಮತ್ತು ನೀವು ಕೂಡ ಮಾಡಿ ನೋಡ್ತೀರಾ ಅನ್ಕೋತಿದ್ದೀನಿ. ಮತ್ತು ಇನ್ನೂ ನನಗೆ ಹೆಚ್ಚಿನ ರೆಸಿಪಿ ಮಾಡ್ಲಿಕ್ಕೆ ನೀವು ಸಪೋರ್ಟ್ ಕೊಡ್ತಾ ಇದ್ದೀರಾ, ಹಿಂಗೆ ಇನ್ನೂ ಹೆಚ್ಚಿನ ಜನ ಸಪೋರ್ಟ್ ನೀಡಿ ನಮ್ಮ ಚಾನಲ್ಗೆ, ಇನ್ನೂ ಹೆಚ್ಚಿನ ಹೆಚ್ಚಿನ ರೆಸಿಪಿ ಬಿಡುವಂಥದ್ದೊಂದು ಪ್ರೋತ್ಸಾಹ ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ನಾನು ಮುಗಿಸ್ತಾ ಇದ್ದೀನಿ. ಹಂಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು.